ಹಾಕೋ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀನಿದೀಯ.
ಅಂತಂದ್ರ ನೀವು ತೊಡೆಯಲ್ಲಿರುವ ಚರ್ಮ ತೆಗೆದ ತಾಯಿಗೆ ಅರ್ಪಣೆ ಮಾಡಿದಾರೆ ಅಂದ್ರ ನಿಮ್ಮ ಋಣನ ದೇವ್ರು ಕೂಡ ತೀರ್ಸಕ್ ಆಗಲ್ರಿ. ಅಂತ ಒಂದು ದೊಡ್ಡ ನಿಮ್ಮ ಮ್ಯಾಲೆ ಅಷ್ಟೊಂದು ದೊಡ್ಡ ಋಣ ಅದ ರೀ ಅದ.
ನಮಗೆ ಬೇರೆ ದೇವರಿಲ್ಲ, ಸೃಷ್ಟಿಕರ್ತ ನೀನೇ ಎಲ್ಲ.
ಕಣ್ತುಂಬ ನೋಡೋ ನನ್ನಪ್ಪ ನಗದಗಿ ಶರಣ ಮಾಡೋ ನೀ ಶಿರಬಾ.
ಇದು ದ್ವಾಪರ ಯುಗದಾಗ ಆದ ವಿಷಯ ಇರಲ್ಲ ಅವು. ಅಂದ್ರೆ ವಿಶೇಷ ನಮ್ಮದು ಶಿಕ್ಷಣ ಹೆಚ್ಚಿಲ್ರದ, ನಮ್ಗೆ ಎಷ್ಟು ಬರ್ತದೆ ಅದ್ ಮಾತ್ರ ಹೇಳ್ತೇವೆ.
ಇಲ್ರಿ, ಅದೇ
ಹೊನ್ನ ಚೌಡಿ ಮುತ್ಯ ಜನ್ನವ್ ತಾಯಿ ಈಗ ಏನ್ ಹೇಳಿರಲ್ಲ, ಇದು ಖರೇನಾರ. ಆದ್ರ ಆರಣ್ಯ ಸಿದ್ಧ ಎಲ್ಪಾಟಿಗೆ ಐಕಾದ್ರು ಆ ಟೈಮ್ದಾಗ ಊರೆಲ್ಲ ತಿರುಗಾಡ್ರು ಯಾರು ಬರ್ಲಿಲ್ಲ ಅವ್ರಿಗೆ. ಮಾದರ ಚೆನ್ನಯ್ಯನ ಮನಿ ಒಂದಿತ್ರಿ ಇಲ್ಲಿ. ಅವ ಚೆನ್ನೈ ಇದ್ದವ ಜನ್ನವನ್ ಸೇವಾ ಮಾಡ್ತಿದ್ದ ಮೊದಲು.
ಓಹೋ, ಅಂದ್ರೆ ಮೊದಲಿಂದನೇ.
ಮೊದ್ಲಿನ ಪೂರ್ವದಿಂದ ಜನ್ನವನ್ ಸೇವಾ, ನೀನವ ಆದಿಶಕ್ತಿ ಅಂತ ಹೇಳಿ ಜನ್ನವನ್ ಸೇವಾ ಅವ ಮಾಡ್ತಿದ್ದ. ಮುಂದ ಆ ಟೈಮ್ನಾಗ ಚೆನ್ನಯ್ಯ ಮತ್ತ ಅರಣ್ಯ ಸಿದ್ಧ ನಾವು ಹುಡ್ಕ್ಯಾಡಕ್ ಹೋಗ್ಬೇಕಾಗೈತಿ, ಹೆಂಗ್ ಮಾಡೋದಪ್ಪ, ಯವ್ವ ನಾ ಬರ್ತೇನ ತಂದಾಕಿ.
ನಾ ಬರಾಕ್ತಾ ಇರೋದನ್ನು ಬರ್ತೇನೆ ಅಂತ.
ಹಾ ಹಾ.
ಎರಡು ಮಂದಿ ಈ ಚಮ್ಮಾಳಿ ಕಟ್ಟಿಂದ ಎದ್ದು ಹೋದ್ರ ಅವ್ರು.
ಇದೇ ಜಾಗದಿಂದ ಇದೇನ್ ಚಮ್ಮಾಳಿಗೆ ನೀವು ಮಾಡ್ತೀರಲ್ರಿ
ಇದೇ ಜಾಗದಿಂದ ಎದ್ದು ಹೋದ್ರ.
ಹಾಂ, ಅದೇ
ಅಲ್ಲಿಂದ.
ಹಾ,
ಜಾಗದಿಂದ.
ಇಲ್ಲದೆ
ಇದೇ ಜಾಗದಿಂದ ಮುಂದೆ ಎದ್ದು ಹೋದ್ರು.
ಹಾ ಹಾ.
ಹೋದ್ರು ಮುಂದ 12 ಗಂಟೆ ಟೈಮ್ ಆಯ್ತು, ಬಿಸಿಲು ಹೆಚ್ಚಾಯ್ತು. ಆ ಟೈಮ್ದಾಗ ಆಕಿ ಕಾಲ್ ನೋಡಿ ನೋಡಿ ಕಣ್ಣೀರ್ ಹಾಕಿದವ ಯಾವ ಚೆನ್ನೈ.
ಹ್ಞೂ.
ಯಾವ ರಕ್ತ ಕಾಲ ರಕ್ತ ಹೊಡೆದು ಮುಂದೆ ಹೆಂಗ್ ಮಾಡೋ ಅಂತ ಹೇಳಿ ತನ್ನ ತೊಡಿ ಚರ್ಮ ತೆಗದ ಚಮ್ಮಾಳಿಗೆ ಮಾಡಕ್ಕೆ.
ಅವ್ರಿಗೆ ಅಂದ್ರೆ ಇದು ಚಮ್ಮಾಳಿಗೆ ಮಾಡಿ ಕೊಟ್ಟಿರೋ ಜಾಗ ಅಂತಂದ್ರೆ ಈ ನಮ್ಮ ಕೇರೂರ ಮತ್ತ ಸೀಮಿ ದಾಟಿದ ಮೇಲೆ ಆಗಿರೋದ್ರ?
ಹಾ, ಕೇರೂರ್ ಅಂತಾರೆ. ಇಲ್ಲ, ಕೇರೂರ್ ಇಲ್ಲೇ ಆಗೈತ್ರಿ.
ಮಧ್ಯಾಗ ಆದ್ರಿ.
ಹಾ ಹಾ.
ರಾಯಬಾಗ ಸೀಮ್ಯಾಗ, ರಾಯಬಾಗ ಸೀಮ್ಯಾಗ.
ರಾಯಬಾಗ್.
ಮುಂದ
ರಾಯಬಾಗ್ ಸೀಮೆ ಒಳಗ.
ಹಾಂ.
ಹಾ.
ಇಲ್ಲಿಂದ ಎಕದಮ್ ದೊಡ್ಡ ಬಿಸಿಲಾಗ ಹೋದ್ರ ಅವ್ರು.
ಹಾ ಹಾ.
ಹೋದ್ರು ಮುಂದ ಹೊತ್ತು ಮುಳುಗು ಟೈಮ್ ಆಯ್ತು, ಮರಬದಾಳಕ್ ಹೋದ್ರಲ್ಲಿ ಅವ ಮತ್ತ ಕತ್ತಲೆ ಆಗೈತಿ, ಈಗ ಹೆಂಗ್ ಮಾಡೋದು ಅಂದ್ ಕೂಡ್ಲೆ ಒಂದ್ ಅವನ್ ಕಟ್ಟಿಗೆ ಮುರ್ತಾರಲ್ಲಿ ತನ್ನ ಸೀರಿ ಸೆರಗ್ ಹರ್ತಾಳೆ. ಅಪ್ಪ ಮತ್ತೆ ಸೆರಗ ಸುತ್ತ ಡ್ಯೂಟಿಗೆ ಮತ್ತ 5 ಬಕ್ಸ್ ನೀರ ನೀ ತುಂಬತ್ ಹೇಳ ಕಾಯಿಯೊಳಗ ನೀರ್ ತುಂಬಿ ಎಲ್ಲಪ್ಪ ತಕ ನೀರ್ ಉರ್ಲಿತಾರ.
ಹ್ಞೂ. ನೀರಿನೊಳಗ್ ಬತ್ತಿ ಉರ್ಸಿದಾರ ದಿಮಟಿಗಿರಿ.
ಹಾ, ನೀರೊಳಗ ಡ್ಯೂಟಿಗೆ.
ಯಾವ ಕೇರ್ತದ?
ಹಾ, ಮರದಾಳ
ಆದ್ರೆ ನಮ್ದು
ಬಾರ ಬಾರ.
ಮರಬದಾಳಿಂದ 5 ಬಕ್ಸ್ ನೀರ್ ಆ ಕಡೆ ಉರ್ದೈತಿರ.
ಹಾ ಹಾ ರೀ.
ಮುಂದ
ಅಂದ್ರೆ ಮೊದಲ ನೀರಿನೊಳಗ ದಿಮಟಿ ಹಚ್ಚಿದಂದ್ರ ಇದ ಜನೋತ ಇದಿಂದ.
ಹಾ, ಇದ
ಇದ ಜನ
ಹಾ ಹಾ ರೀ.
ಚೆನ್ನೈನ ಕೈಯಾಗ ಹೊತ್ತಿಸಿದ್ರಿ.
ಹೊತ್ತಿಸಿ ಜಾಗ ಅಲ್ಲಿಂದ ಡ್ಯೂಟಿ ಉರ್ದೈತ್ರಿ.
ಹಾ ಹಾ ರೀ.
ಮುಂದ ಅರಣ್ಯ ಸಿದ್ಧಾರ್ಥಳಿ ಕೂಗ್ ಹೊಡೆದ ಕೂಡಲೇ ಒಂದ್ ಎರಡು ಶಬ್ದ ಹೂವ ತಂದೆವು. ಅವಾಗ ಓ ಕೊಟ್ಟಿದ. ಆ ಟೈಮ್ನಾಗ ಅಪ್ಪ ಮತ್ತೆ ಎಲ್ಲಿದೆ ಅನ್ಲ ಹಂಗ ಅಂತ ಕೇಳಿದ. ಇಲ್ಲಿ ಓ ನಾ ಇಲ್ಲಿ ಐಕಾಗಿದ್ದೇನು, ಮತ್ತೆ ನೀವೇನ್ ಕಾಳಜಿ ಮಾಡ್ಬೇಡ್ರಿ ಅವು ಹೇಳ್ಬಿಟ್ಟ.
ಯಾವ?
ಎಲ್ಲಪಾಟ ಎಲ್ಲಪಾಟಿಗೆ ಹೋದ್ರಲ್ಲಿ
ಕಲ್ಯಾಣ.
ಸರಿ ಬಣ.
ಕಳಿ ಬನ ಕೊತ್ತಲಕಿರಿ.
ಹಾ ಹಾ. ಕೊತ್ತಲಕಿರಿ. ಹಾ ಹಾ, ಕಳಿಬರ.
ಹಾ, ಹೋದ್ರಲ್ಲಿ ಅಲ್ಲಿ ಮುಂದ ಚೆನ್ನಯ್ಯ ಮತ್ತ ನೀ ನಾನು ಇಲ್ಲೇ ಮಗನ್ ಸಂಗಡ ನಾನು ಇಲ್ಲೇ ಧ್ಯೇಯ ಬಿಡ್ತೇನು, ನಿಂದ ನೀನ ಹೊಳ್ಳಿ ಹೋಗ್ಬೇಕಂತೇಳಿ ಆನೆ ಹಾಕಣ ಯಾರಿಗೆ?
ಹಾ ಹಾ ರೀ.
ಚೆನ್ನೈಗೆ.
ಹಾ ಹಾ ರೀ.
ನೀನ ನೀನ ಹೊಳ್ಳಿ ಹೋಗ್ಬೇಕ ನಾನು ಅಂದಾಳ.
ಹಾ ರೀ.
ಬರ್ಪಾನೆ.
ಅಲ್ಲಿ ಜನ ಐಕಾವು. ಆ ಟೈಮ್ದಾಗ ಚೆನ್ನೈ ಇದ್ದವ ಇವು ನಮ್ದು ಇಲ್ಲೇ ಐಕಾಗುವಂತೆ ಅವ ಆತ ಹೊತ್ತ.
ಹ್ಮ್.
ಆ ಟೈಮ್ ಜನ ಒಂದು ಅಪ್ಪ ನೀ ಬಂದಿ ಇನ್ನ ನೀ ಊರಿಗೆ ಹೊಳ್ಳಿ ಹೋಗ್ಬೇಕು, ಹೊಳ್ಳಿ ಹೋಗ್ಬೇಕು ನಾನೇ ಅಂದಾಳ.
ಹ್ಞೂ.
ನಿನ್ನ ವಂಶ ಪರಂಪರೆ ನಿನ್ನ ವಂಶ ಎಲ್ಲ ಬೆಳಗ್ಗೆ ಹೋಗ್ಲಿತ್ತೇಳಿ ಅವಂಗ ಆಶೀರ್ವಾದ ಮಾಡಿದಳು.
ಯಾರೇ ಜನೋತಾರಿ?
ಜನವತ್ತಾಯಿ ಚೆನ್ನಾಗಿ ಆಶೀರ್ವಾದ ಮಾಡಿದ
ಹಾ ಹಾ, ನಮ್ಮ ಮಾದರ್ ಚೆನ್ನೈ ಅವ್ರಿಗೆ ಆಶೀರ್ವಾದ.
ಆಶ್ರಮ.
ಹಾ.
ಹಾ ಹಾ.
ಮುಂದ ದೇವರ ಮಾದ್ರ ಅಂತ ಇದೆ.
ಹಾ ರೀ.
ಉದ್ದ ಮುಂತ ಮತ್ತೆ ಯಾರ ಇಲ್ರಿ. ದೇವರಾಮ ಅಂದ್ರ ಅಲ್ಲಿಂದ ಚಾಲೂ ಆಯ್ತ್ರಿ.
ಅಲ್ಲಿಂದ ಚಾಲೂ.
ಹಾ, ಅಲ್ಲಿ
ಬಟ್ ಒಂದು ವಿಶೇಷತೆ ನಾವು ಅದ್ರ ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕಾಗಿರೋದು ಅಂತಂದ್ರೆ, ಈಗ ಭಾರತ ದೇಶದಲ್ಲೇನ ಅಂದ್ರೆ ನಮ್ಮ ಭಾರತ ದೇಶದಲ್ಲೇನ ಕೂಡ ಈ ಒಂದು ಪದ್ಧತಿ ಅಂದ್ರೆ ಮಾದರ ಚೆನ್ನಯ್ಯನ ಸಮಾಜದವರು ಅಲ್ಲಿ ಅವ್ರು ಚಮ್ಮಾಳಿಗೆಯನ್ನ ಮಾಡಿ ಜಗಲಿಗೆ ಅರ್ಪಿಸ್ಬೇಕು ಅನ್ನುವಂಥದ್ದು ಒಂದು ಇತಿಹಾಸ ಇರೋದಂದ್ರ ಅದು ಕೆರೂರು ಗ್ರಾಮದಾಗ ಅಷ್ಟೇ.
ಹಾ. ಹಾ, ಕೆರೂರು ಗ್ರಾಮದಾಗ ಅಷ್ಟೇ ಐತ್ರಿ, ಅಷ್ಟೇ ಐತಿ.
ಬೆಳಗಾವಿ ಜಿಲ್ಲಾ.
ಹಾ, ಇಲ್ಲ.
ಹಾ, ಅಂದ್ರೆ ನಾ ಇಡೀ ಎಲ್ಲಾ ಕಡೆನೂ ತಿರ್ಗಾಡ್ತಿರ್ತೀನಿ. ಬಟ್ ಈ ಪದ್ಧತಿ ಇರೋದಿಲ್ಲ ಇಷ್ಟೇ. ಬಟ್ ಎಲ್ಲೋ ಒಂದ್ ಕಡೆ ಆ ಟೈಮ್ದಾಗ ಅಂದ್ರೆ ಜಾತಿವಾದ ಇರೋ ಟೈಮ್ ಅಲ್ಲಿ, ಅಂತ ಟೈಮ್ ಅಲ್ಲಿ ಈ ಮಾದರ ಚೆನ್ನಯ್ಯನ್ನ ಅವ್ರ ಜೊತೆ ಕರ್ಕೊಂಡಿರೋದು ಜನತಾಗಿ ಎಷ್ಟ್ ಅವ್ರ ಮೇಲೆ ನಂಬಿಕೆ ಇಟ್ರಿ ಅದು?
ನನ್ನ ಮೂರನೇ ಮಗ ಚಿರಂಜೀವಿ ಅಂದಳಕಿ.
ಹಾ.
ಚೆನ್ನೈಗ ನನ್ನ ಮೂರನೇ ಮಗ ಅಂದಳಕಿ.
ಹಾ, ಹಾ.
ಆ ಟೈಮ್ದಾಗ ಏನಾಯ್ತು, ಐಕಾದ್ರು ಮುಂದ ಚೆನ್ನೈನ ಮಂಟಾನ್ದಾಗ ಅವ್ರು ಮೂರು ಮಂದಿ ಅಂತಂದ್ರು.
ಹಾ.
ಅವಾಗ ಆ ಟೈಮ್ದಾಗ ಇಬ್ಬರು ಮಂದಿ ಎಲ್ಲ ನಾಯಕ ಶಿವನಾಯಕ ಅಂತೇಳಿ ಇಬ್ಬರು ಇದ್ರು ಅವ್ರು.
ಈ ಇವ್ರ ಚೆನ್ನೈ.
ಚೆನ್ನೈ ಮಂಟನ್ದಾಗ.
ಹಾ, ಹಾ.
ಆ ಟೈಮ್ದಾಗ ಅವ್ರ ಐಕ ಸ್ಥಳಕ್ಕ ಎಲಪಾಟಿಂದ ಹೊಳಿ ಜಳಕ ಮಾಡಿ ನೀರ್ ತಂದ ಇಲ್ಲ ಎಲಪಾಟೆ ಪೂಜೆ ಮಾಡ್ತಾರ.
ಓಹೋ, ಅಲ್ಲಿ ಕೂಡ
ಜನ್ನವನ ತಾಯಿ ಜನ್ನವನ ಅರಣ್ಯ ಪೂಜೆ ಮಾಡ್ತಾರ.
ಹಾ, ಹಾ.
ಮತ್ತೊಂದ್ ಟೈಮ್ದಾಗ ಏನಾಯ್ತು, ಜಳಕ ಮಾಡಿ ಬರುವಾಗ ಒಬ್ಬ ಅಲ್ಲಿ ದೇ ಬಿಟ್ಟು ಹೋಗಿದ್ದ, ದೇ ಬಿಟ್ಟಿದ್ದಲ್ಲಿ.
ಹಾ. ಹಾ.
ಆ ಟೈಮ್ದಾಗ ಆ ತಮ್ಮ ಇದ್ದಾವ ಅದನ್ನ ಹೆಣ ನೋಡಿದವ.
ಹಾ.
ಅಣ್ಣ ಅಣ್ಣ ಮತ್ತ ಇಲ್ಲಿ ಹಿಂಗ ಹೆಣ ಬಿದ್ದೈತ್ಲ ಆತಂದ್ ನಾವು.
ಹಾ.
ಅಲ್ಲೋ ಸೂತ್ಕ ಆಯ್ತಲ್ಲ ಹೋತಂದ್ ನಾವು. ಸೂತ್ಕ ಆಯ್ತು, ಇದಕ್ಕೆ ಹೆಂಗ್ ಮಾಡೋದ ಅಂತಂದ ಪೂಜೆ ಬಿಡಿದಾರಲ್ಲ ಅವ್ರು.
ಹಾ.
ಪೂಜೆ ಬಂದ್ ಮಾಡಿದಾರ. ಯಾರ ಚೆನ್ನೈನ ತಮ್ಮಗಳು ಪೂಜೆ ಬಂದ್ ಮಾಡ್ರ.
ಓಹೋ.
ಎಲ್ ನಾಯಕ ಮತ್ತು ಶಿವನಾಯಕ ಪೂಜೆ ಬಂದ್ ಮಾಡಿದ ಬಳಿಕ ಮುಂದ ಇನ್ ಯಾನ್ ಮಾಡೋದ್ ಹೇಳಿ ಇವ್ರ ಜನ ಹೆಂಗ್ ತೆಗೆದಾರಲ್ಲ, ಇವ್ರು ಎಲ್ಲಾ ಕಡೆ ವಿಚಾರ ಮಾಡಿದಾರ.
ಹಾ, ಹಾ. ಹಾ, ಹಾ.
ಆ ಟೈಮ್ನಾಗ ನರಟ್ಟೆಗಳು ಮಂಟಂತ ಒಂದೇ ಇತ್ತು. ನರಟ್ಟೆಗಳು ಎಲಪಾಟಾಗ ನರಟ್ಟೆಗಳು ಇವು ನರಟ್ಟೆ ಮಂಟನ್ ಅಲ್ಲಿ ಹೋಗಿದಾರ.
ಹಾ, ಹಾ, ನಡಾಟೆ ಮನೆ. ಹಾ, ಹಾ.
ಅಲ್ಲಿ ಹೋಗಿ ಅವ್ರನ್ನ ಕೇಳಿದಾರ, ಅಪ್ಪ ಮತ್ತಿನ್ನ ಹಾಲ್ ಮತ್ ಧರ್ಮ ಐತಿ ಅದ, ನೀವು ಪೂಜೆ ಮಾಡ್ಬೇಕು. ಅವ್ರು ಹ್ಞೂ ಅಂದಾರ. ಹ್ಞೂ ಅಂದ ಕೂಡ್ಲೆ ಹೋಗಿ ಕೌಲಿಸಿದಾರ. ಕೌಲನು ಬಲ ಆಗೈತಿ. ಯಾರ ಚೆನ್ನಯ್ಯ ಚೆನ್ನಯ್ಯನ ತಮ್ಮಗಳು ಹೋಗಿ ಕೌಲಿಸಿದ.
ಕೌಲಚ್ಚ.
ಇವರ ಪೂಜೆ ಮಾಡ್ಬೇಕು, ಕೌಲ್ ಬಲ ಆಗೈತಿ. ಅದ ಮಂಟನ್. ಆ ಮಂಟನ್ನಾಗ 9 ತಲೆ ಅವ್ರನ್ನ ದತ್ತಕ್ಕಾಗತ್ ಬಂದ್ರು.
ನೆಟ್ಟಗಾಗ್ಕೊಂಡ್ರ.
ದತ್ತಕ್ಕಾಗತ್ ಬಂದ್ರು. 10ನೇ ತಲೆಗೆ ಇವು ಚಿದಾನಂದ ಒಡೆಯರ್ ಖಾನಾಪತಿ ಖಾನಾಪಡಿ ಇವ್ ಖಾನಾಪಡಿ ಇದ್ವಿ ನಾವು.
ಖಾನಾಪತ ಅಂತ ಹೇಳಿ ಕರಿತಿದ್ರು ಎಲ್ಲಾ ಕಡೆ.
ಹಾ, ಅವಾಗ 3 ಮಂದಿ ಮಕ್ಕಳ,
ಹಾ.
ಶಿವಾನಂದ, ಬಸವಾನಂದ, ಶಶಿಲ, 3 ಮಂದಿ ಮಕ್ಕಳು. ಈ ಖಾನಾಪ ಸ್ವಾಮಿ ದತ್ತಕ್ ನಾವು ತಗೋತೀವಿ.
ಹಾ, ಹಾ.
ಹಿಂದಾಗ್ರಿ ಅವ್ರ 9 ಮಂದಿ ದತ್ತಕ ಅವು ದತ್ತಕ ಆಗತ್ತ ಬಂದು ನಮ್ಮ ಮಗ ಸಂಬಂಧ ಅವು.
ಮಾದರ ಮಾಡಿದಾರ ನಮ್ಮ ಹಿರಿಯರು.
ಆದ್ರ ಬ್ಯಾರೆ ಯಾರಲ್ರಿ.
ಅದು
ಅಂದ್ರ ಸೇವೆ
ಪೂಜೆ ನರಟವ್ರ ಮಲ್ದಾನ್ಗ ಪೂಜೆ ನಾವು ಒಪ್ಪಿಸಿದೆವು.
ಪೂಜೆ ಮಾಡ
ಹಾ ಹಾ ನೀವು ಕೊಟ್ಟು ಬಿಟ್ಟಿರಿ.
ಅಂದ್ರ ಅಲ್ಲಿ ಮಡಿ ಹೊಡಿಬೇಕಾತು.
ಹಾ ಹಾ
ಅವರಲ್ಲಿ ಹೊಳಿನ ತರುವಾಗ ಅಬ್ಸಕ ಆತ ಅವ್ರಿಗೆ. ಆ ಟೈಮ್ದಾಗ ಪೂಜೆ ಆ ನರಟವ್ರ ಮನೆತನದವ್ರ ತಂದ ಪೂಜೆ ಮಾಡೋದು ಏನು ವಿಷಯ.
ಹಾ ರೀ.
ಅದ 9 ಮಂದಿ ದತ್ತಕ್ ತಗೋತ್ ಬಂದೇವ್ ಅವ್ರನ್ನ.
ಈಗ ಹಾ ಹಾ ರೀ, ಅಲ್ಲಿಂದ ಪ್ರಾರಂಭ ಆಗ್ಯದ.
ಅಲ್ಲಿಂದ ಪ್ರಾರಂಭ.
ಈಗ ರೀ ಆರ್ಯಾಣ ಸಿದ್ಧ ಯಲ್ಪರ ಹಟ್ಟಿ ಅಂದ್ರೆ ಅಂದ್ರ ಈರ ಎಲ್ಲನ ಅಂತೇಳಿ ಮೊದಲ ಆರ್ಯಾಣ ಸಿದ್ಧ ಕೇಳ್ತಿದ್ರ ಅಂತಾರೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಬಟ್ ಆ ಈರ ಎಲ್ಲನ ಒಂದ್ ಆಕಳ ಮೇಲೆ ಹಾಲ್ ಹಾಕಿ ಈ ಕಿರೂರ ಜನ್ನತಾಯಿ ಇದಕ್ ಕಳಿಸ್ತಿದ್ರಂತ.
ಹಾ ಖಾನಾಪುರ ಹೋಗ್ರಿ ಅದು.
ಹಾ ಹಾ ರೀ.
ಖಾನಾಪುರಕ್ಕಿದೆ ಗೂಳಿ ಅರಣ್ಸಿದ್ ನಾವು.
ಹಾ ಹಾ ರೀ.
ಅದ ದಿವ್ಸ ದಿವ್ಸ ಹಾಲು ಬರ್ತಿದ್ದವು ಇಲ್ಲಿ.
ಹಾ ಹಾ ರೀ. ಆ ಹಾಲ ನೋಡಿ.
ಹಾಲ ತಿಳಿವಿದ್ದಂದ್ರ ನನ್ನ ಮಕ್ಕಳ ಸುಖ ಅಂತೇಳಿ ಅವು ತಿಳ್ಕೊತೇವ.
ಹಾ ಹಾ
ಹಾಲ ಕೆಟ್ಟ ಬಂದಂದ್ರ ನಮ್ಮ ಮಕ್ಕಳಿಗೆ ಏನಾರ ಆಗೈತಿ, ದೋಖ.
ದೋಖ ಆಗೈತಿ.
ರೋಗ ಆಗಿ ಏನಾರ ರೋಗ ಆಗಿ
ಹಾ, ಹಿಂಗ ಅವು ಅದ್ ತಿಳ್ಕೊಳ್ಬೇಕು. ಆ ಟೈಮ್ ಹಾಲು ಕೆಟ್ಟ ಬಂದು ಇದು ಮುಂದೆ ಬತ್ಲ ಚೆನ್ನವ್ ತಾಯಿ ಮತ್ತ ಚೆನ್ನಯ್ಯ ಇಬ್ರು ಹೋಗ್ಯಾರ ಹುಡ್ಕ.
ಕೆರೂರ ಇದ ಹಾ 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 ರೀ. ಆ ಪರಂಪರೆ ನಿಮಗ್ ಒಲದ್ ಬಂದದ್ರಿ. ಈ ಕಂಟಿನ್ಯೂಸ್ ಆಗಿ ಇನ್ ಎಷ್ಟೋ ತಲೆ ಆಗ್ಯದ ಗೊತ್ತಿಲ್ಲ, ಬಟ್ ಈಗ ನಿಮಗ ಅದು ಒಲದದ್ರಿ.
ಇದು 10ನೇದ, ಇದು ಪಟ್ ಕಟ್ಕೊಂಡು ನೀವು 10ನೇದ್ರಿ ಅದು.
ಇದು 10ನೇದ್ರಿ.
ಇದು 10ನೇದ್ರಿ.
ಹಾ ಹಾ ರೀ.
ಶಿವಾನಂದ ಖಾನಪ್ಪ ಒಡೆಯರ್
ಶಿವಾನಂದ ಖಾನಪ್ಪ ಒಡೆಯರ್
ಇವ್ರನ್ನ ಮಾದರ ದತ್ತಕ್ ತಗೊಂಡಾರ.
ದತ್ತ
ಇದು 10ನೇ ಪಟ್ಟ.
10ನೇ ಪಟ್.
10ನೇ ಪಟ್ರಿ. ಹಾ ಹಾ
ಒಂಬತ್ತನೇ ಪಡ್ದಾಗ ಯಾರ್ಯಾರು ಮುಂದೆ ನಿಂತು ತಗೊಂಡ್ರ ಅದ
ಯಾವ್ದಂದ್ರಿ?
ಒಂಬತ್ತನೇ ಪೈಟ್ನ್ಯಾಗ.
9 ಪಟಕ.
ಹಾ, ನಮ್ಮ ಮಂದಿ ಯಾವ್ದು ತಗೋಬೇಕಾದ್ರ
ಖಾನಸ್ವಾಮಿ ತಗೊಂಡ್ರಲ್ಲ ಇವ್ರು
9ನೇ ಪಟ್ಟದಾಗ ಇಡೀ ಹಿರಿಯ ಇಡೀ ಮಾದ್ರ ಸಮಾಜ ಎಲ್ಲಾರು ಇದ್ರು.
ಹಾ ಎಲ್ಲಾ ಸಮಾಜದವ್ರು ಕೂಡ ಮಾಡ್ಕೊಂಡ್ರಿ.
ಎಲ್ಲ ಇಲ್ರಿ, ಇಲ್ಲ ಇಲ್ಲ, ಮಾದ್ರ ಸಮಾಜದವ್ರು ಅಷ್ಟೇ ಇದ್ರು.
ಅಷ್ಟ
ಆದ್ರೆ
ಹಾ.
ಅದ್ರಾಗ ಒಬ್ಬ ಲೀಡರ್ ಅಂದ್ರ ಸಿದಗೌಡ ಪಾಟೀಲ್ ಅಂತೇಳಿ ಹಾಲ್ಮ್ಯಾಗ ನಾವು. ಅವ್ ಇಡೀ ಗುಡಿಗೆಲ್ಲ ಒಬ್ಬ ಲೀಡರ್ ಇದ್ರು. ಅವಾಗ ಹೋಗಿ ಅವ್ರನ್ನ ಸಿದಗೌಡ ಪಾಟೀಲ್ ಕೇಳಿದಾರ ಅಲ್ಲಿ, ಯಾನೆಲ್ಲ ಮತ್ತ ಸಿದ್ದಾವಡ್ಯರ ಹೆಂಗ್ ತಿರ್ಕೊಂಡ ಇನ್ನ ಪಟ್ ಕಟ್ಕೋದ್ ಯಾನ್ ಮಾಡ್ಬೇಕಿದ್ನ ಇಲ್ಲ ಮತ್ತ ಅಲ್ಲೇ ಹೋಗೋದಿಲ್ಲ ಪಾರ್ಟಿ. ಎಲ್ಲ ಪಾರ್ಟಿಗೆ ಹೋಗಿ ಅಲ್ಲಿ ಅವ್ರು ಡುಮ್ ಸಿದ್ಧ ಅಂತೇಳಿ ಒಡೆಯರ್ನ ಆಪಿದ್ರು. ಅಲ್ಲಿ ನಿನ್ನ ಮಗನ್ ಕೊಡ್ಪ ನಾವು ದತ್ತಕ್ ಮಾಡ್ಕೋತೀವು ಹೇಳಿ ಎಲ್ಲ ಮಾದ್ರ ಗೌಡ್ರೆಲ್ಲ ಹೋಗಿದ್ರಲ್ಲಿ. ಅವ ನಾನ್ ಮಗನ್ ಕೊಟ್ಟಿದ್ದೆ, ಸರಿಯಾಗಿ ಮೋತಿ ಸರಿಯಾಗಿ ಅಳಾಕತ್ತಾವ. ಅಲ್ಲಿಂದ ಏನ್ ಮಾಡ್ಯಾರು, ಇಲ್ಲಿ ಹೆಂಗ್ ಮಾಡೋದು ವಿಚಾರ ಮಾಡಿ ಕೆಂಬಲಾಪುರಕ್ಕ ಅಲ್ಲಿ ಅವು ಮತ್ತೊಬ್ಬ ಏನ್ ಹೇಳ್ದ, ಕೆಂಬಲಾಪುರಕ್ಕೆ ಹೋಗಿ ಅವು ಲೀಡರ್ ಅಲ್ಲಿ ಅವ್ನ್ ಕರ್ಕೋರಿ ಮತ್ ಬಂದ್ ಅವ್ನ್ ಕೇಳ್ರಿ ಅಂದರು. ಆ ಟೈಮ್ದಾಗ ಹೋಗಿ ಕೇಳಿದರು, ಅವ ಯಾನೆಲ್ಲ ನಡ್ರಿಪ್ಪ ಅವ್ನು ಬರ್ತೇನೆ. ಕೆಂಬಲಾಪುರದಿಂದ ಒಬ್ಬ ಲೀಡರ್ ಬಂದ್ಬಿಟ್ಟಲ್ಲಿ.
ಹಾ ಹಾ
ಅವ ಏನಂದ್ರೆ ಇಲ್ಲಿ ಸಿದ್ಧ ಮತ್ ಯಾನೆಲ್ಲ ಅವ್ರ ಪಟ್ ಕಟ್ಕೋಕ್ ಒಯ್ದಾರ ಮಗನ್ ನೀ ಕೊಡು, ನೀ ಏನ ಅವ್ರೇನ್ ಕೊಲಾಕ್ ಒಯ್ಯಂಗಿಲ್ಲ, ಪಟ್ ಕಟ್ಕೊಳ್ಳೋದ್ರ ಕೊಟ್ಟು ಬಿಡೋಣ. ಅವಾಗ ತಗೋರಿ ಅಂದ್ಬಿಟ್ಟ ಮಾದರಕಾಯಿ ಹುಡ್ನ ಕೊಟ್ಬಿಡ್ರಿ.
ಈ ಕಡೆ ಕೊಟ್ಟಾರ.
ಹಾ, ಇಲ್ಲ ಕೊಟ್ಟು
ದತ್ತಕ ಆದ್ರ ಅವ್ರ ಆದ್ರಿ ತರ್ಸಕ
ಹಾ ಹಾ
ಕೊಟ್ಬಿಟ್ಟ. ಆ ಹುಡ್ನ ಹೆಗಲ್ ಮ್ಯಾಗ ಕುತ್ಕೊಂಡ ಎಲ್ಲಿ ತಕ ಬಂದಾರು? ಮರಬಕ್ ಬಂದಾರ.
ಹ್ಮ್ ಹ್ಮ್
ಮರಬದ ಹಳ್ಳ ಈಚೆ ಕಡೆ ಮಗಲ ಹುಡುಗದ್ನಾವ ದತ್ತಕದವ ಮೈ ಮ್ಯಾಗ ಹಿರಿಯರ ಮೈ ಮ್ಯಾಗ ಸಂಡಾಸ್ ಮಾಡಿದಾರ ಅವ ಮಾದ್ರ ಮೈ ಮ್ಯಾಗ.
ಹಾ ಹಾ
ಅದನ್ನ ಸ್ವಚ್ಛ ಮತ್ತೆ ಇಲ್ಲಿ ಎಲ್ಲ ಮರಬದ ಹಳ್ಳದಾಗ ತೊಳ್ದಾರ.
ಮರಬದಾಗ
ಮರಬದ ಹಳ್ಳಕ್ಕೆ ತೊಳ್ಕೊಂಡ.
ಎಲ್ಲೋ ಒಂದ್ ಕಡೆ ರೀ, ಅಂದ್ರೆ ಜನ್ನೋತಾಯಿಗೆ ಮತ್ತೆ ಇದು ನಮ್ಮ ಮಾದರ್ ಚೆನ್ನೈ ಅವ್ರಿಗೆ ಮರಬಕ ಒಂದ್ ಬಹಳ ಇದನ್ನ ಅದ.
ಹಾ, ಅಪ್ರೂಪ್ ರೀ ಅದು, ಅಪ್ರೂಪ್.
ಅಪೂರ್ವ ನೀರ್
ಅಲ್ಲಿ ಹುಡುಗನ ಜಳಕ ಮಾಡಿಸ್ಕೊಂಡು ಮತ್ ಬೇರೆ ಅರಿವಿ ಹಾಕೊಂಡ ಹೆಗಲ್ ಮೇಲೆ ಇಟ್ಕೊಂಡ್ ಮತ್ ಬಂದಾರ.
ಹಾ ಹಾ
ಅದ್ರ ರಾಯಬಾಗದವ್ರ ಅಲ್ಲಿ ಬಂದ ಅಲ್ಲಿ ಅವ್ರ ಪೌಣರ್ ಇದ್ರಲ್ಲಿ ಊಟ ಗೀಟ ಮಾಡಿ ಮರದಲ್ಲಿ ಊರಿಗೆ ಬಂದ ಮತ್ತ ಅಲ್ಲಿ ಕರ್ಲಂಡಿಗೆ ಹೋಗಿ ಪಟ್ಟ ಕಟ್ಕೊಂಡ್ ಬಂದಿವ್ರು.
ಹಾ ಹಾ
ಕರ್ನಂದೆ
ಯಾರನ್ನ ಖಾನಾ ಬಡ್ಡನ್ ಪಟ್ಟ ಕಟ್ಕೊಂಡ್ ಬಂದಿವಿ.
ಹಾ ಹಾ
ಕರ್ಲಂಡ್ ಬರ ಪಟ್ಟ ಕಟ್ಕೊಂಡ್ ಬಂದೆವು. ನಂತರ ಒಂದ 100 ವರ್ಷ ಆತು. ಎಷ್ಟು ವರ್ಷ ಆಗಿರ್ಬೇಕು ಅವಾಗ? 85 ವರ್ಷ ಆಯ್ತು.
80.
85.
85 ವರ್ಷಕ್ಕೆ ಅವ್ರ ದೇಹ ಬಿಟ್ರ.
ಹಾ
ಅಲ್ಲಿಂದ ಶಿವಾನಂದ ಅಂತೇಳಿ ಅವನ ಮಗ ದೊಡ್ಡವ.
ಹಾ ಹಾ
ಮತ್ತ ನಾವೆಲ್ಲಾರು ಹೋಗಿ ಕೌಲ್ ಹಚ್ಚಿ ನೋಡಿದೆವು. ಅವಾಗ ಒಂದ್ ಪತ್ರಿ ಅಂಗತ ಎರಡು ಪತ್ರಿ ಡಬ್ಬಿದ್ದು.
ಹಾ
ಖಾನಾ ಪಡ್ರಿ 3 ಮಂದಿ ಮಕ್ಕಳು.
ಓಹೋ
ಅವ್ನ್ ಒಂದ್ ಪಟ್ಟ ಅವನ್ ನಾವು ತಗೊಂಡಿವಿ ಮಾತ್ರ.
ಹೌದು.
ಯಾವ ಶಿವಾನಂದನ್ ಪಟ್ಟ ಕಟ್ಕೊಂಡಿದ್ವಿ. ಏನ್ ಮಾಡಿದ್ರಿ ನಾವ ಪಟ್ಟ ಕಟ್ಟ ಸಂಬಂಧ 3 ಮಂದಿನ ಸಮಾನವಾಗಿ ನೋಡ್ಕೋತ ನಡೆದಿರು.
ಓ ಇದು ಒಂದ್
ಹಾ, 3 ಮಂದಿ ಸಮಾನವಾಗಿ ನಡ್ಕೊ ಎಲ್ಲಾರು ಸಮಾನ.
ಎಲ್ಲಾರ್ಗಿ ಸಮಾನ ಇದನ್ನ ಕೊಟ್ಟಿರಲ್ಲ, ಅದು ಬಹಳ ಮಹತ್ವ.
ಹಾ, ಈ ಪಟ್ಟದವಲ್ಲ ಅವಾಗ ಹೆಚ್ಚು ಮಾಡ್ಬೇಕು ಹಂಗೆ ನಾವ್ ಅದನ್ನ ಇಟ್ಟಿಲ್ರಿ.
ಆದ್ರೆ ಏನ್ರಿ
ಅದು
ಮೇನ್
ಎಲ್ಲಾರ್ಗಿ ಸರಿ ಸಮಾನ
ಪಟ್ಟ ಬರ್ದಾಗ ಅಟ್ಟ ಅವ ಪಟ್ಟ
ಹಾ
ಮಾನ್ಯತೆ ಕೊಟ್ಟಿದೆ.
3 ಮಂದಿ ಗಂಡ ಮಕ್ಕಳು ಸಮಾನ ನೋಡ್ಕೋತ ನಡೆದೆವು.
ಇಲ್ಲಿ ಬಹಳ ಸ್ಪಷ್ಟವಾಗಿ ಅಂತಂದ್ರೆ ಈಗ ವಿಚಾರ ಈಗ ಏನ ತಮ್ಮ ತಡಿ ಚರ್ಮನ ತೆಗೆದ ಜನೋತೆಗೆ ಚಮಾಳಿಗೆ ಮಾಡಿ ಕೊಟ್ಟಿರ್ತಕ್ಕಂಥ ಮೊದಲಿಂದ ಹಿರಿಯರ ಪದ್ಧತಿ ಒಳಗೆ ಬಂದದ್ರಿ.
ಚಮಾರಿಗೆ ಮಾಡಿದ್ರು ಪದ್ಧತಿ ಬೇಕು. ಹಾ,
ಬಟ್ ಇನ್ನೂ ಕೂಡ ಅದು ಪದ್ಧತಿ ಮುಂದುವರೆದದ್ರಿ.
ಇದು ಇನ್ನೂ ಹಂಗೆ ಐತಿ ನೋಡ್ರಿ, ಇನ್ನೂ ಹಂಗೆ ಐತಿ.
ಹಾ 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 ಇನ್ನೂ ಎಲ್ಲೋ ಒಂದ್ ಸ್ವಲ್ಪ ತಗಲಾ ತೆಗಿಬೇಕಾಗ್ತದ್ರ.
ಆಗ್ತಿತ್ತು ಮೊದಲು ರೀ. ಈಗ ಈಗ ಹಂಗ ಒಂದ್ ನಡೆದೈತಿ ಹಂಗಾರಿ.
ಹಾ ಹಾ
ಒಟ್ಟ ಮೊದಲು ಮಾಡ್ಕೋತ ಬಂದ್ರ ಹಂಗಾರ.
ಹಾ ಹಾ ಇದು ಅಂದ್ರೆ ಹಿರಿಯರ್ದನ್ನ ಐತ್ರಿ ಅದು.
ಹಾ, ಇರತ್ತಿ ಹಂಗ ಮಾಡಿದ್ರ.
ಹಾ ಹಾ ಈಗ ನಿಮ್ಮ ಇದು ಎಷ್ಟನೇ ತಲೆ ರೀ ಇದು ಬಂದ್ರೆ ನಿಮ್ಗೆ?
ಈಗ 10ನೇ ತಿಳಿದವಾಗ ಅವನ ಮಗ ಮಕ್ಕಳು 3 ಮಂದಿ ಆದ್ರು ಖಾನಾ ಪಡ್ಯಾರಗ.
ಹಾ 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 ಹಾ
ಇದು 10ನೇದು ಪಟ್ರ. ಇದು ಪಟ್ಟ ಕಟ್ಕೊಂಡೇವ್ ಅವ್ನ ನಾವು.
ಹಾ
ಪಟ್ಟ ಕಟ್ಟಿದಾಗ ಅವ್ರು ಪಟ್ಟ ಕಟ್ಟಿದ ಊಟನ ಮಾದರಿ ಹಾಕಬೇಕಾಗ್ತೈತಿ.
ಹಾ ಹಾ
ಮತ್ತ ಅವ್ರೆಲ್ಲ ತೀರ್ಕೊಂಡ್ರು ಮಾಡ್ರು ಬೇರೆದವ್ರು ಯಾರು ಹಿಡಾಕ್ ಬರೋದಿಲ್ಲ.
ಹಾ
ಮಾತ್ರ ಮನ್ ಮಾಡ್ಬೇಕು.
ಓಹೋ
ಪ್ರತಿಯೊಂದು ವಿಷಯ ಮೆರವಣಿಗೆ ಮಗೇರಿ ಏನೈತಲ್ಲ ಅಂತ ಆ ಒಂದು ಸಂಸ್ಕಾರ ಎಲ್ಲ ಚೊಕ್ ಮಾತ್ರ ಮಾಡ್ಬೇಕು. ಉದ್ದ ಬೇರೆ ಸಂಬಂಧ
ಈ ಅಂತ್ಯ ಸಂಸ್ಕಾರ ಪದ್ಧತಿ ಎಲ್ಲ ಇದು
ಹಾ
ಮಾತ್ರ ಮಾಡ್ಬೇಕು, ಯಾರಿಗೂ ಸಂಬಂಧ.
ಇದೆಲ್ಲ.
ಹಾ,
ನಮ್ಮ ಪದ್ಧತಿಯಾಗ ಏನೈತಿ ಅದ ಪದ್ಧತಿಯಾಗ ನಾವು ಮಾಡ್ಬೇಕ್ರಿ.
ನಮ್ಮ ಪದ್ಧತಿ ಹಂಗೈತಿ, ಹಂಗ ನಾವು ಮಾಡ್ಬೇಕಾಯ್ತು.
ಹಾ ಹಾ
ಅವ್ರ ಪದ್ಧತಿ
ದೇವ್ರ ಚರಿತ್ರೆ ಹೆಂಗ ಬಂದೈತ್ರಿ?
ಅವ್ರು ನಮ್ಗೆ ಅಂತ ಇದ್ದಂಗ ಸರ್.
ಹಾ, ದೇವ್ರ ಚರಿತ್ರೆ ಹೆಂಗ್ ಬಂದೈತಿ ಹಂಗ ನಾವು ಮಾಡ್ಕೋತ ಹೋಗ್ಬೇಕು.
ಬಟ್ ಒಂದ್ ವಿಚಾರ ಏನಂತಂದ್ರ, ನಾನು ಬಹಳ ಫಸ್ಟ್ ಕೇಳೋ ವಿಚಾರ ಏನಂತಂದ್ರೆ, ಬಟ್ ಎಲ್ಲೋ ಒಂದ್ ಕಡೆ ದೇವ್ರ ನಮಗ್ ಬೇಕಂತ ಹುಡ್ಕೋತ ಹೋಗೋರ್ಗೆಲ್ಲ ದೇವ್ರ ಸಿಗಂಗಿಲ್ಲ.
ಹಾ
ಹೌದು
ಬಟ್ ಮಾದರ ಚೆನ್ನಯ್ಯ ಅವರು ನಿಮ್ ಒಳಗ್ ದೇವ್ರನ್ನ ತಂದು ಬಿಟ್ಟಾರೆ.
ಹ್ಮ್
ಹೌದು
ಹಾ
ಜನ್ನವತ ಏನಾಗ್ಲಿ, ಆರ್ಯನ್ ಸಿದ್ದನಾಗ್ಲಿ, ಮತ್ತೆ
ಹ್ಮ್
ಹೌದು ಹೌದು
ನಮ್ಮ ಹೊನ್ನ ಚೌಡರ ಮುತ್ತೆ ಆಗ್ಲಿ, ಮಲಕಾರ ಸಿದ್ಧ ಆಗ್ಲಿ, ಎಲ್ಲಾರನು ಒಂದು ನಿಮ್ಮ ಒಳಗ ತಂದು ಬಿಟ್ಟಾರಲ್ಲ, ಇದು ಎಷ್ಟು ನಿಮ್ಮ ಸಮಾಜಕ್ಕೆ ಒಂದು ಇದು ಕೊಡ್ತದ್ರಿ?
ಹೌದು.
ಹೌದು.
ಹಾ
ಆ ಪ್ರಕಾರ ನಮ್ಮ ಊರು ಚಲೋ ಐತ್ರಿ. ಊರಾಗಿನ ಪಂಚರಾಗಲಿ, ಆಳ್ ಮಕ್ಕಳಾಗಲಿ, ಅಥವಾ ಮತ್ತು ಊರನ ಲೀಡರ್ಗಳು ಅವರು ಎಲ್ಲಾರು ನಮಗ ಒಟ್ಟ ಒಂದ್ ದೇವ್ರ ಸಮಾನ ನೋಡ್ಕೊತ ಹೋಗ್ತಾರ ಅಷ್ಟೆ.
ಅಂದ್ರ ನಾನ್ ಹೇಳೋದೇನಂತ್ರಿ, ಬ್ಯಾರೆ ಯಾವ್ದೇ ಊರಾಗ ಹೋದ್ರು ಕೂಡ ನಿಮ್ಮ ಸಮಾಜಕ್ಕೆ ಇಷ್ಟೊಂದು ಮಾನ್ಯತೆ ಇಲ್ರಿ.
ಇಲ್ರಿ.
ಇಲ್ಲ ಇಲ್ಲ.
ಹಾ,
ಇಲ್ಲ ಇಲ್ಲ ಇಲ್ರಿ, ಇಲ್ಲ.
ಈ ಕೇರೂರ್ದಾಗ ಐತಿಲ್ಲ, ಅದು ನಿಮ್ಗೆ ಎಷ್ಟು ಖುಷಿ ಕೊಡ್ತದ್ರಿ ಈ ಸಮಾಜಕ್ಕೆ ರೀ?
ಹೌದು, ಎಷ್ಟೋ ದಿವ್ಸ ಜನವನ್ ಸೇವೆ ಮಾಡಿದಾರ.
ಈಗ ನಾವ್
ಹಾ ಹಾ ರೀ.
ಅವ್ವ ಅಂದವ ನನ್ನ ಮೂರನೇ ಮಗ ಅಂದಾಳಕಿ.
ಅದ ಎಲ್ಲೋ ಒಬ್ರು ಸೇವೆ ಮಾಡಿದ ಅವ್ರ ಹೆಸರು ಹೇಳಿ ನೀವು ಊಟ ಮಾಡ್ಲಾಕತ್ತೀರ,
ನಮ್ಗೆ
ನಾವು ಊಟ ಮಾಡೋದು
ಇಷ್ಟ
ಅದು ಇದನ್ನ ಅದ ರೀ,
ಖುಷಿ ಐತಿ ನಮ್ಗೆ.
ಖುಷಿ ಖುಷಿ.
ಖುಷಿ ಅದ ರೀ.
ಖುಷಿ ಐತಿ.
ಹಾ ಹಾ
ಈಗ ನಮಗ
ಅದೊಂದು ಹೆಮ್ಮೆ ವಿಷಯನೇ ಬಿಡ್ರಿ ಅದು.
ಹೆಮ್ಮೆ ವಿಷಯ.
ಚಮ್ಮಾಳಿಗೆ ಮಾಡ್ಬೇಕಾದ್ರ ಒಂದ್ ಮಡಿ ಉಡಿಲೆ ಮಾಡ್ತೇವು.
ಹೆಮ್ಮೆ ವಿಷಯ. ಸ್ಥಾನ ಎಲ್ಲಿ ಸಿಕ್ಕಿಲ್ರಿ.
ಹ್ಮ್
ಹೌದು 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 ಹೌದು.
ಯಾರಿಗಿಲ್ರಿ, ಯಾವ ಊರಾಗ ಹೋದ್ರು ಇಲ್ಲ. ಈ ಬೆಳಗಾವಿ ಡಿಸ್ಟ್ರಿಕ್ಟ್ ಫೇಮಸ್.
ಈ ನಾವು
ಹ್ಮ್
ಬೆಳಗಾವ್ ಅಲ್ರಿ, ಭಾರತ್ನಾಗ ಯಾರಿಗಿಲ್ರಿ ಅದು.
ನಮ್ಮ ಭಾರತ
ಇಲ್ಲ ಇಲ್ರಿ ಇಲ್ರಿ, ಇನ್ನ ಬಿ ಹಂಗ ನಡ್ದೈತ್ರ.
ಈ ನನ್ ಇಲ್ಲಿಂದ್ರ ಈಗ ಅವ್ರ ಜನತಾಯಿ ಹೊರ ಕೊಡ್ಲಕ್ಕಲೇ ನಾವು ಹೋಗಿ ಎಡಿ ಕೈ ಎತ್ತಿಸ್ತಾರ, ಬ್ಯಾರೆ ಮಂದಿ ಉಣತಾರ.
ಹಾ ರೀ.
ಊಟ ಮಾಡಂಗಿಲ್ರಿ.
ನೋಡ್ರಿ ಎಂತ
ಹಾ, ಈ ಊರ್ಲ್ಲ.
ಹಾ, ಜಾತ್ರೆ.
ಹ್ಮ್
ಈಗ ಇವತ್ತು ನಿಮ್ಮ ಜಾತ್ರೆ ಇರ್ತದ್ರಿ, ಮುಗಿಸ್ಕೊಂಡು ಆರ್ಯನ್ ಸಿದ್ದನ ಹತ್ರ ಹೋಗ್ಬೇಕಂದ್ರ.
ಹೌದು.
ಆಗ ಅವ್ವ ಅಂದಾಳ್ರಿ, ನಿನ್ ಊಟ ಮಾಡ್ತಿ ನಾವ್ ಅಂತ ಅಂದಾಳ್ರಿ.
ನೀ ಮುಟ್ಟಿದ ಬಳಿಕ ನಾನು ಪ್ರಸಾದ ಬಂದು ಮುಟ್ಟಲಿ ಹಿಂಗ ವರ ಕೊಟ್ಟಾರ.
ಇದನ್ನ ಹೊರ ಮಾಡ್ಯಾಳ್ರಿ.
ಬಟ್ ಈಗ ಎಲ್ಲೋ ಒಂದ್ ಕಡೆ ಒಂದೊಂದು ಕೆಲವೊಂದ್ ಸಮಾಜಿಗ ಅನಸ್ತದ್ರಿ ಏನಂತೇಳಿ, ನಾವು ಕೆಲವೊಂದು ವಿಷಯದಾಗ ಹಿಂದೆ ಬೀಳ್ತೀವ ಅಂದ್ರೆ ಇಂಥ ವಿಷಯಗಳ ಕಾರಣಕ್ಕರ ಏನಂತಂದ್ರೆ, ಒಬ್ಬ ಮನುಷ್ಯ ಸಹಾಯ ಏನಾರ ಕೇಳಿದಾಗ ಹೋಗಿ ಮಾಡಾಕ್ ನಾವ್ ಹಿಂದ್ ಸೇರ್ತೀವಲ್ಲ, ಅಂತ ವಿಷಯಗಳು ಒಂದೊಂದ್ಸಲ ಸೋಲ್ ಅನುಭವಿಸ್ತಾವಲ್ರಿ.
ಹ್ಮ್ ಹಾ
ಅವಾಗ ನಮ್ಮ ಮಾದರ ಚೆನ್ನಯ್ಯ ಯಾವ್ದೇ ತರದ ಇದು ಪಡಲಿಲ್ಲ, ಬಟ್ ಜನತಾಯಿ ಜೊತೆ ಸೇವೆ ಮಾಡಿ ಇವತ್ ನೋಡ್ರಿ ಅಂತ
ಸೇವೆ ಮಾಡಿ.
ಹಾ
ಅವ್ರ ಸರಿ ಸಮಾನವಾಗಿ ಜಾತ್ರೆ ಮಾಡ್ಕೊಳತ್ತ ಇದಾರ.
ಹಾ ಸರಿ ಸಮಾನ.
ಹಾ ರೀ, ಅರಣ್ಯ ಸಿದ್ದನ ಸರಿ ಸಮಾನವಾದ ಜಾತ್ರೆ ಅದ ಇದು.
ಹ್ಮ್
ಜಾತ್ರೆ. ಹೌದು,
ಇಂಥ ಒಂದು ಸಮಾಜದೊಳಗ ಅಂತ ಒಬ್ಬ ವ್ಯಕ್ತಿ ಹುಟ್ಟೋದು ಅಪರೂಪ.
ಹಾ, ಈಗ ಅವ ಪಟ್ಟದ ಒಡೆಯರ ಅನ್ನದಾರಲ್ಲ ಈಗ ಶಿವಾನ ಅಂತ ಹೇಳ್ರಿ.
ಅಪರೂಪ.
ಹಾ
ಅವನ್ನ ನಾವ ಜಾತ್ರೆ ನಿವಾಳಿಕೆ ಆಗುವವರೆಗೆ ಇಡೀ ನಾವು ಮಾತ್ರ ಒಂದ್ 200 ಮನಿ ಅದಾವ್ರಿ, ಎಲ್ಲಾರು ಅವ್ನ ಸಂರಕ್ಷಣೆ ಮಾಡ್ಬೇಕಾಯ್ತೈತಿ.
ಹಾ ಹಾ
ನಿವಾಳಿಕೆ ಬೀರಪ್ಪನ ಗುಡಿಗೆ ಹೋಗಿ ಬಂದು ನುಡಿ ಆಗಿ ಅವನ ಪಾದ ತೊಳೆದು ಅಂತ ಅಲ್ಲಿ ಗಡ್ಡೆದವ್ರ ಅಂತೇಳಿ ಅವರ ಪಾವನೆ ಅದಾರ, ಅಲ್ಲಿ ಹೋಗಿ ಊಟ ಮಾಡುವವರೆಗೆ ಅವನ ಸಂರಕ್ಷಣೆ ನಮಗೆ ಬಿಟ್ಟಿದ್ದಿಲ್ಲ. ಇಷ್ಟ ಅವನ ಕಾವಲ್ ಕಟ್ಟೈತಿ ನಮಗ. ಹಾ, ಅವಾಗ ಹೆಂಗೈತಿ ಹಂಗ ಇಬ್ಬರು ಮಂದಿಗೆ ಕೊಡಾದೇವರ ಸಂರಕ್ಷಣೆ ನಾವು ಅವ್ರನ್ನ ನಾವು ಹೋಗೋದಿಲ್ಲ.
ಹಾ.
ಹಾ
ಇನ್ನು ಮುಂದಿನ ನಿಮ್ಮ ಪೀಳಿಗೆಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ನೀವು ಹಿರಿಯರ್, ನಿಮ್ಮದು ಈಗ ಮುಗೀತ್ರಿ.
ಹ್ಮ್
ಅಂದ್ರ ಇನ್ನು ಮುಂದ್ ಬರುವಂತ ಇಂಥ ಯುವಕರಿಗೆ ನಾವು ಮುಂದಾಗಿ ಮಾಡ್ಬೇಕಾಗ್ತದ್ರಿ.
ಇದ ಕಂಟಿನ್ಯೂ ಮಾಡ್ಕೋತ ಹೋಗ್ಬೋದು.
ಈಗ
ಕಂಟಿನ್ಯೂ
ಇದು ಏನೇ ಅವ್ರಿಗೆ ನೀವು ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ಈಗ ಈಗ ಏನ್ ಹಿರಿಯರು ಮಾಡ್ಕೊತ ಬಂದಾರಲ್ಲ, ಅದೇ ರೀತಿ ನಾವ್ ಅದನ್ನ ಮುಂದುವರ್ಸ್ಕೊತ
ಅದನ್ನ ಮಾತು
ಅದ ರೀತಿ ನಾವು ಮುಂದೆ ನಡ್ತೀವಿ.
ಹೋಗ್.
ಮುಂದೆ
ಹಾ, ಅದನ್ನೇನ್ ತಪ್ಸಕ್ ಬರ್ದು.
ಏನ್ ದಾರಿ ತೋರ್ಸ್ಯಾರ ಅದ ಹಾಕ ನಾವು ಮುಂದೆ ನುಗ್ತೇವೆ
ಹಾ,
ಹಾ
ಮಾಡ್ಕೋತ.
ಇವೆಲ್ಲ ಸಿಕ್ಕಿದ್ದ ಮಾದರಿ ಚೆನ್ನೈದಿಂದ ಅವ್ರ ಆಶೀರ್ವಾದದಿಂದ ನಾವ್ ಇನ್ನ ತಕ ಹಂಗ ಮುಂದ್ ಬೆಳ್ದೈತದ, ಹಂಗ ಮುಂದ್ ವರ್ಸ್ಕೊಂಡ್ ಹೋಗ್ತೀವ್ರಿ.
ಹಾ, ನಡ್ತೇವೆ.
ಈ ಸಿಗಲ್ರಿ ಇಂಥವು ಅಪರೂಪದ ಇವು.
ಹೌದೌದು.
ಏ ಹಿಸ್ಟ್ರಿ ಅದ.
ಹಿಸ್ಟ್ರಿನ ರೀ ಇದು.
ಹೌದು.
ಮತ್ತ ಯಾಕಂತಂದ್ರೆ ಎಷ್ಟೋ ವರ್ಷ ತಪ್ಪ ಕೂತ್ರು ದೇವ್ರ ಒಲೆಯಲ್ಲ ಅಂತ ನಿಮ್ಗ ಎಲ್ಲೋ ವರದಾನ ಅಂದ್ರ ಅದೊಂದು ವಿಶೇಷ.
ಒಲೆಯಲ್ಲ. ಸಾಕ್ಷಾತ್ ದೇವ್ರ ಒಂದೈತ್ರಿ ಅದು. ಆಕಿಗೆ ರಬಕಾದೇವಿ ಐತೈತ್ರ.
ರಬಕಾದೇವಿನೂ ಅಂತೀರಿ ಮತ್ತ ಅಮೋಕ್ಷತನ ಸೈಡ್ ರಬಕಾದೇವಿ, ಅಮೋಘಸಿದ್ಧ ಹೆಸರು ಇಟ್ಟಿದ್ರು ರಬಕಾದೇವಿ ರೀ.
ಜನ.
ಈ ಕಡೆ ಸೈಡ್ ಬಂದ್ರ ಜನ್ನವತಿ ಅಂತ.
ಅಮೋಕ್ಷದ ಮಗಳ್ರಿ.
ಹಾ, ಮಗಳ್ರಿ.
ಹಾ, ಹೌದ್ ಹೌದ್ರಿ. ಎಲ್ಲಾರು ಕೊಡ್ ಊರ್ಲಾಗದಿ ಸೌಕರ್ಯ ಬಾರಿ ಮಾಡ್ತಿರು, ಎಲ್ಲಾರನು ಕೂಡ್ಸ್ಕೊಂಡ್.
ಅಂದ್ರೆ ಇಲ್ಲಿ ಎಷ್ಟು ನಿಮಗ ಅದ ಇದನ್ ಕೊಡ್ತದ, ಒಂದು ಅಂದ್ರೆ ಉತ್ಸವ ಕೊಡ್ತದ್ರಿ. ಈಗ ಎಲ್ಲಾ ಸಮಾಜ ತಗೊಂಡ್ ಮಾಡ್ಬೇಕು.
ಎಲ್ಲಾರು ಸಮಾಜ ತಗೋತೀರಿ, ಎಲ್ಲಾರನು ತಗೋತೀರಿ.
ಅದ್ ಯಾವ್ದೇ ರೀತಿ
ತಂಟೆ ತಕರ ಏನೋ ತಿಳಿದಲ್ಲ.
ಯಾವ ಜಾತಿ ಇಲ್ಲ, ಯಾವ
ನಮ್ಮಲ್ಲಿ ಪದ್ಧತಿ ಅಂದ್ರೆ ಇಡೀ ಎಲ್ಲಾರು ಎಲ್ಲಾ ಜಾತ್ರೆ ಕೂಡ ನಾವು ಜಾತ್ರೆ ಮಾಡಿರ್ತೇವೆ ನಾವು. ಅಗ್ದಿ ಅಗ್ದಿ ಸಣ್ಣ ಶಕ್ತಿನ ಜಾತ್ರೆ ಮಾಡ್ತೀವಿ ಮತ್ತೆ.
ಅದ ಕೇರೂರ್ ಅಂದ್ರ ಆರ್ಯಾನ ಸಿದ್ಧ, ಆರ್ಯಾನ ಅಂದ್ರನ ಆರ್ಯಾನ ಆಗ್ಯದ.
ಆರ್ಯಾನ ಆಗ್ಯದ.
ಅಂತ ಒಂದ್ ದೊಡ್ಡ ಶಕ್ತಿ ಅದ.
ಹಾ, ದೊಡ್ಡ ಶಕ್ತಿ.
ಜಾತ್ರೆ ಎಲ್ಲಾ ಕೂಡಿ ಚಮಾರಿ ಏನ್ರಿ ಎಲ್ಲಾ ಕೂಡಿ ಮಾಡ್ತಕ್ಕ ಪಟ್ಟಿ ಇದು ಚಮಾರಿ ಇದನ್ನೇನ್ ಐತ್ರಿ ನಮ್ಮ ಅಂತಂಕೆ ಅಷ್ಟೇ ರೀ.
ನಮ್ ಸಮಾಜ ಅಷ್ಟ.
ಸಮಾಜ.
ಸಮಾಜದ ಅಷ್ಟೇ ರೀ, ಹೊರಗೆ ಎಲ್ಲಿ ಪಟ್ಟಿ ತಗೊಳ್ರಿ ನಾವು.
ಮಾಡೋದ್ರಿ ಏನ್ ಇಂಥ
ಇಲ್ರಿ, ಹಂಗ ಬಂದೈತಿ ಹಂಗ ಹೋದ್ರಲ್ಲ.
ಹಂಗ ಹೋಗೋದ್ರಿ.
ಹಂಗ ಬಂದೈತಿ ಹಂಗ ಹೋಗೋದು.
ಊರೆಲ್ಲ ಪಟ್ಟಿ ಮಾಡಂಗಿಲ್ಲ.
ಊರೆಲ್ಲ ಪಟ್ಟಿ ಆಗುಲ್ರಿ. ಇಲ್ರಿ.
ನಾವು ದೊಡ್ಡ ಜಾತ್ರೆ ಅವ್ರು ಮಾಡ್ತಾರ ಊರೆಲ್ಲ ಪಟ್ಟಿ.
ಇದೆಲ್ಲ ನೀವು ಸ್ವಂತ
ನಮ್ಮ ಸಮಾಜದ ಅಷ್ಟೇ ರೀ.
ದೊಡ್ಡ ಜಾತ್ರೆ.
ದೇವ್ರ ಮಾತ್ರ ಆತಾರೆ.
ಹಾ, ಹಾ.
ದೇವ್ರ ಮಾತ್ರ ಅಟ್ಟೆ ಇದಾರ. ಅರಸಿದ್ದ ಮಾದರ ಅಷ್ಟೇ ಇದಾರ.
ಅಷ್ಟೇ ಇದೆ.
ಇದ್ರಾಗ ಬ್ಯಾರೆದಾರ.
ಮುಂದ ಜಾತ್ರೆ ಹಂಗ ಹೆಂಗ ಅದಾವ ಆ ಟೈಮ್ ಹಾಕುಗಳ ಹಂಗ ಅವ ಇದ ಮಾಡಿದ, ಅವ ಕತ್ಲೆ ಮಾಡಿದ, ಯಾಕೆ ನಿಶಾನೆ ಹಿಡಿದ್ರು ಮತ್ತ.
ಈಗ ಒಂದ್ ವಿಚಾರ ಏನಂತಂದ್ರೆ ವರ್ಷಾನುಗಟ್ಲೆ ಚಮ್ಮಾಳಿಗೆ ಮಾಡ್ತಿರ್ತಾರೆ. ಬಟ್ ಈ ಚಮ್ಮಾಳಿಗೆ ಮಾಡೋ ಟೈಮ್ದೊಳಗ ಈ ಶಿವಸ್ಥಾನಗಳನ್ನ ತಂದ್ ಹಾಸ್ತಾರೆ ಅಂದ್ರೆ ವಾದ್ಯ ಮೇಳಗಳು.
ಅವ ಆದ್ಮ್ಯಾಗ ಕೈಪಟ್ಟ.
ಒಂದು ಕೈಪಟ್ಟ ಆಗ್ಲಿ, ಒಂದು ಸಾಂಸ್ಕೃತಿಕ ಕಲೆ ರೀ.
ಕಾರ್ಯಕ್ರಮ.
ಕಲೆ.
ಆ ಕಲೆನ ಮಾಡ್ಕೊಂತ ಬೆಳತನ ಪಾರ್ ಮಾಡ್ತಾರೆ.
ಬೆಳಗ್ಗೆ 4 ಗಂಟೆಗೆ ನಾವು ವ್ಯವಸ್ಥೆ ಇಲ್ಲಿದ್ರಿ, 6 ಗಂಟೆಗೆ ಚಮ್ಮಾಳಿಗೆ ಏರಿಸ್ತೇವ್ರಿ. ಕರೆಕ್ಟ್ 6 ಗಂಟೆಗೆ ಗುಡಿಗೆ ಹೋಗಿ ಚಮ್ಮಾಳಿಗೆ ಏರಿಸ್ಬಿಡ್ತಾರೆ.
ಚಮ್ಮಾಳಿಗೆ ಇಲ್ಲಿ ಜಗಲಿಗೆ ಏರಿಸಿದ್ರ
ಹಾ, ಜಗಳ ಏರಿಸಿ ಮುರಿತೀವಿ.
ಅಲ್ಲಿ
ಹೋಗೋದ್ರಿ ಬನಕ್ ಬನಕ್ ಹೋಗೋದು.
ಅಲ್ಲಿಂದ್ರ ಜಾತ್ರೆ ಸ್ಟಾರ್ಟ್.
ಪಾಲ್ಗೆ ಸಂಘ ಮತ್ತೆ ಚಮ್ಮಾಳಿಗೆ ಹೋಗೋರ್ಲ ಅವ.
ಅಲ್ಲಿ ಹೋಗ್ತಾವ್ರಿ.
ನಿವಾರಕ ಆದ ನಂತರ ಅವ್ನು ಪಾದ ಏರಿಸಿರ್ತೇವೆ ನಾವು ಒಡೆಯರಿ ಶಿವಾನಂದಗ್ರಿ. ನಿವಾರಕ ಆದ ನಂತರ ಪಾದ ಏರಿಸಿರ್ತೇವೆ ನಾವು ಚಮ್ಮಾಳಿ. ಜನ ಹೆಂಗ್ ಮಾಡ್ಕೊತ ಬಂದೇವಲ್ಲ ಹಂಗ ನಮ್ಮ ಪಟ್ಟದವ್ರಿಗೆ ಒಡೆಯರಿಗೆ ಅದನ್ನ ಮಾಡ್ತೇವೆ ನಾವು.
ಜಾತ್ರೆ ಪ್ರಾರಂಭ ಈ ಕಾರ್ಯಕ್ರಮ ಇಲ್ಲೇ ಹೊಳ್ಳಿ ನಮ್ದು. ಮುಕ್ತಾಯ ಕಾರ್ಯಕ್ರಮ
ಇಲ್ಲೇ ಮತ್ ಮುಕ್ತಾಯ ಇಲ್ಲೇ.
ಜಾತ್ರೆ ಮತ್ತೆ ಇಲ್ಲೇ ಹೋಗ್ತದ.
ಇಲ್ಲೇ ಮುಗಿತೀರಿ.
ಇಲ್ಲೇ ಸ್ಟಾರ್ಟ್ ರೀ, ಇಲ್ಲೇ ಎಂದ.
ಇಲ್ಲೇ ಅಂತ.
ದೇವ್ರ ನಾವ್ ಅಟ್ಟೆ ಇದೀವ್ರಿ. ಅದು ವಿಶೇಷ ಅದ್ರಾಗ ನೀವು ಇದರ ಇದು ಮಾಡ್ತೀನಿ.
ಇಲ್ಲ.
ಐತಿ ಆತ ಹಿಸ್ಟ್ರ್ಯಾಗ ರೀ.
ಚರಿತ್ರೆನೇ ಐತೆ ಅದು.
ಚರಿತ್ರೆ ಐತೆ.
ಸಿದ್ದೇಶ್ವರ ಮಾದ್ರ ಅಷ್ಟೇ ರೀ ಹಿಸ್ಟ್ರ್ಯಾಗ.
ಎಲ್ಲಿ ಯಾರು ಎಲ್ಲಿ ಊರಾಗ ಎಲ್ಲಿ ಹೋದ್ರ ಬಿ ಯಾರು ಹೋದ್ರ ಬಿ ನಮ್ಮದೇ ಹೇಳ್ತಾರ.
ಇಲ್ಲ, ನಾನು ಇದು ಆಗಿರ್ಬೋದು, ಬಟ್
ಇಲ್ಲ ಇಲ್ಲ, ಅವರು ಆದ್ರೆ ಚಲೋ ಹೇಳಿದಾರೆ. ಬಸವಣ್ಣಂದ ಏನೈತ್ರಿ, ಅವು ಚಲೋ ಹೇಳಿದಾರೆ ಬಿಡ್ರಿ, ಅದೇನಿಲ್ಲ.
ಬಟ್ ಹೆಚ್ಚು ಕಡಿಮೆ
ಇನ್ನ ನಾ ಚರಿತ್ರೆ ಹಿಂಗ ಐತಿ ನೋಡ್ರಿ ಅದು.
ಇಲ್ಲ, ನೀವ್ ಹೇಳಿದಕ್ಕೂ ಅವ್ರು ಹೇಳಿದಕ್ಕೂ ಎರಡೂನು ಕೂಡ್ತಾವ್ರಿ.
ಹಾ, ಕೂಡ್ತಾವ್.
ಜನ ಹೌದ ಅನ್ನೋಂಗ್ ಲೆಕ್ಕ.
ಹೌದೌದು.
ಅದ ಆದ ಇತಿಹಾಸ ಐತ್ರಿ ಅದ.
ಪಟ್ಟಗಡದ ಊಟ ಇಲ್ಲೇ ಹಾಕ್ಬೇಕಾಯ್ತ್ರಿ.
ಮಾದ ಸಮಾಜ.
ಬಹಳ ಸಮಾಜಿಗೆ ಊಟ ಹಾಕ್ಬೇಕು.
ಮತ್ತೊಂದ್ ಮೇನ್ ಇಂಪಾರ್ಟೆಂಟ್ ರೀ, ಈಗ ನಾವು ಪಟ್ಟ ಏನ್ ಕಟ್ಸಿದೀವಲ್ಲ, ಶಿವಾನಂದ ಒಡೆಯರ್ ಅಷ್ಟ ಕಟ್ಟಿದೀವ್ರಿ. ಆದ್ರೆ ಏನ್ರಿ, ಅವ್ರ ಇಬ್ರ ಮೇಲೆ ಅಂತಮ್ರದಾರಲ್ಲ, ಅವ್ರನ್ನೇನ್ ಜಗಳ ಹಚ್ಚಿಲ್ಲ, ಅವ್ರಿಗೇನ ನಾವು ಸಮಾನ ನೋಡಾಕದೇವ್ ಅಷ್ಟೇ ರೀ.
ಸಮಾನವಾಗಿ ಮಾಡಿದ್ರು.
ನಾವ್ ಸಮಾನ ನೋಡಾದೇವ್ರಿ. ಆದ್ರ ಪಟ್ಟದ ಶಿವಾನಂದ ಒಬ್ಬರೇ ಪಟ್ ಕಟ್ಸಿದಂದ್ರ.
ಅವಾಗ ಏನಾಗೈತ್ರಿ ಅದ, ಪಟ್ಟದ ಒಡೆಯರ್ ಒಂದ್ ಮಾತು ಮಾತಾಡಿದ ಮಾತ್ರಿಗೆ ಎಲ್ಲರಿಗೆ, ಸ್ವತಃ ನಮ್ಗ ಮಾತಾಡಿದವ. ನನಗ 9 ತಲೆ ಆಗತ್ ಬಂದು ಅವ್ರಿಗೆ ಯಾರು ಮಕ್ಕಳ ದತ್ತಕ ಆಗತ್ತ ಬಂದಿದ್ದು. ಈಗ ನನಗ 3 ಮಂದಿ ಮಕ್ಕಳ, 3 ಮಂದಿ ಹೆಣ್ಮಕ್ಳ ಒಂದ್ ಹೇಳಿ ಒಂದು ವಿಚಾರ ಹೇಳಿದವ. ಆದ್ರೆ ನಾನು 3 ಮಂದಿ ಮಕ್ಕಳನ್ನ ತಗೋರಿ ಅಂತ ಹೇಳಿದ್ ನಾವು. ಈಗ ಯಾರ ಖಾನಾ ಪೌಡರ್ ಅಂತ ತಿರ್ಕೊಂಡ್ರಲ್ಲ ಮನೆ, ನನ್ನ 3 ಮಂದಿ ಮಕ್ಕಳನ್ನ ಪಟ್ಟು ಕಟ್ಕೋರಿ ಅಂತಂದ. ಆ ಟೈಮ್ದಾಗ ನಾವೇನ್ ಮಾಡಿದ್ವಿ, ಹೋಗಿ ಒಂದ್ 4 ಮಂದಿ ಕೂಡ ಕೌಲ್ ಹಚ್ಚಿದ್ವು. ಕೌಲ್ ಅನ್ನೋದ್ರವ 2 ಡಬ್ಬ ಒಂದ್ ಅಂಗತ್ತಾಯ್ತು, ಅಂದ್ರೆ ಒಂದ ಪಟ್ಟ, ಒಂದ ಪಟ್ಟ. ಅದಕ್ಕೆ
ಒಂದ್ ದೇವರಿಗೆ ಒಬ್ಬ ಗುರು.
ಹಾ, ಅದಕ್ಕೆ ಈಗ ಅವ್ 2 ಮಂದಿನ ತಗೋಬೇಕಂತೇಳಿ ಎಲ್ಲಾರು ವಿಚಾರ ಐತ್ರಿ. ಆದ್ರ ಕೌಲ್ ಏನಾಗಲ್ಲ, ಕೌಲ್ ಕೌಲ್ ಹಂಗ ಆಯ್ತು, ಹಂಗ ನಮ್ದು ಈಗ.
ಅವ್ರ ಎಲ್ಲರಿಗೂ ಕೊಡತ್ತೀರಿ, ಅದು ಅವ್ರಿಗೆ ಕೊಡ್ಲಾತ್ತೀರಿ.
ಹಾ,
ಬರೀ ನುಡಿ ಅಷ್ಟೇ ಒಬ್ರಿಗೆ.
ಒಬ್ರಿಗೆ ಪಟ್ಟ ಪಟ್ ಒಬ್ರಿಗೆ, ಇನ್ನೆಲ್ಲ 3 ಮಂದಿ ಸಮಾನವಾಗಿ ನಡೆದ್ರು ಇಷ್ಟ.
ಬಹಳ ಚಂದ ವ್ಯವಸ್ಥಿತ ಈ ಜಾತ್ರೆ ಎಲ್ಲ ನೋಡ್ರಿ ನಮಗೂ ಖುಷಿ ಅನಸ್ತದ್ರಿ. ಯಾಕಂತಂದ್ರ ದೇಶದಾಗ ಇಂಥದ ನಡೆಯೋದ ಅಪರೂಪದ ವಿಷಯಗಳ್ರಿ. ಬಹಳಷ್ಟ್ ಕಡೆ ಜಾತಿ, ಆ ಧರ್ಮ, ಅದ್ರ ಮೇಲೆ ಇದ್ರ ಮೇಲೆ ಆಧಾರದ ಮೇಲೆ ಎಲ್ಲಾ ಜನಸಂಖ್ಯೆ ನಡ್ದದ್ರಿ. ಬಟ್ ಅದನ್ನೆಲ್ಲಾನು ಮೀರಿ ನೀವು ಈ ಕೇರೂರು ಗ್ರಾಮದೊಳಗ ಎಲ್ಲಾ ಸಮಾಜದವರು ಕೂಡಿ ಒಂದ್ ಆರ್ಯನ್ ಸಿದ್ದನ ದೇವಸ್ಥಾನನ ಈ ಲೆಕ್ಕಕ್ಕೆ ಬೆಳಸಾತಿರಿ. ಈ ಭಂಡಾರನ ಇನ್ನೂ ಎತ್ತರಕ್ಕೆ ಬೆಳಸಲಾತಿರಿ. ಅದಕ್ಕೆ ನಿಮ್ಗೆ ಇನ್ನೂ ಆರ್ಯನ್ ಸಿದ್ಧ ಎಷ್ಟ ಆಶೀರ್ವಾದ ಮಾಡಿದ್ರು ಕಡಿಮೆ ಐತಿ. ಯಾಕಂತಂದ್ರ ನೀವು ತೊಡೆಯಲ್ಲಿರುವ ಚರ್ಮ ತೆಗೆದ ತಾಯಿಗೆ ಅರ್ಪಣೆ ಮಾಡಿದಾರೆ ಅಂದ್ರ ನಿಮ್ಮ ಋಣನ ದೇವ್ರು ಕೂಡ ತೀರ್ಸಕ್ ಆಗಲ್ರಿ. ಅಂತ ಒಂದು ದೊಡ್ಡ ನಿಮ್ಮ ಮ್ಯಾಲೆ ಅಷ್ಟೊಂದ್ ದೊಡ್ಡ ಋಣ ಅದಾರಿ, ಅದ ತೀರ್ಸುವಂತ ಶಕ್ತಿ ದೇವ್ರಿಗೂ ಆಗಲ್ರಿ, ಇದು ಯಾರಿಗ ಆಗ್ತದ್ರಿ. ಅದಕ್ಕ ತಾಯಿ ಆಕಿ ನಿಮ್ಗೆ ಮೊದಲ ಅದನ್ನ ವಿಚಾರ ಮಾಡಿ ಇದನ್ನ ಮಹಾನ್ ನಾ ಎಷ್ಟು ದಿವ್ಸ ಇಲ್ಲ ಆದ್ರೂನು ಕೊಟ್ರು ಇವ್ರು ಋಣ ತೀರ್ಸಕ್ ಆಗಲ್ಲ ಅಂತೇಳಿ ಇದು ತೀರ್ಸಲಾಗದಂತ ಋಣ ರೀ. ಇದು ಯಾವತ್ತೂ ಮುಗಿಯಲ್ರಿ, ಇದು ಇರೋದ ದಂಡಿಸ್ಥಾನ ರೀ. ಸೂರ್ಯ ಚಂದ್ರ ಇರೋತನ. ಇದೇ ರೀತಿ ನಿಮ್ ಎಲ್ಲಾ ಕಮಿಟಿ ಇನ್ನಷ್ಟು ಎತ್ತರಕ್ಕೆ ಬೆಳಿಲ್ರಿ. ಬಟ್ ಎಲ್ಲೋ ಒಂದ್ ಕಡೆ ನಮ್ಮ ಸಂಸ್ಕೃತಿ ಮುಚ್ಚಿ ಹೋಗುವಂತ ವ್ಯವಸ್ಥೆ ಆಗಬಾರ್ದು. ಇದೇ ರೀತಿ ನಿಮ್ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಇದನ್ನ ಜಾಗ್ರತೆ ಮೂಡ್ಸ್ರಿ. ಇದೇ ರೀತಿ ಮುಂದುವರ್ಸಿರ್ತಾಳೆ ನಮ್ದು ಅಭಿಪ್ರಾಯ ಅದ ರೀ. ಯಾಕಂತಂದ್ರ ಇಂಥ ಕ್ಷೇತ್ರಗಳು ಸಿಗೋದು ಅಪರೂಪ ರೀ. ಇಲ್ಲಿ ಆರ್ಯನ್ ಸಿದ್ದನ ದೇವಸ್ಥಾನದೊಳಗೆ ಎಲ್ಲಾ ಸಮಾಜದವ್ರಿಗೂ ಒಂದೇ ಜಾಗ ಇಟ್ಟಾರ. ಇಲ್ಲೇ ಬಂದ್ ನಮಸ್ಕಾರ ಮಾಡುದು, ಇಲ್ಲೇ ಹೋಗುದು. ಎಲ್ಲಾ ಸಮಾಜದವರು ಕೂಡ ಭಂಡಾರ ಹಚ್ಚುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಂತ ಒಂದು ಶಕ್ತಿ ಹೊಂದಿರತಕ್ಕಂತ ಆರ್ಯನ್ ಸಿದ್ಧ, ಮಲಕಾರ ಸಿದ್ಧ, ಜನ್ನೋ ತಾಯಿ ಮತ್ ನಮ್ಮ ಹೊನ್ನ ಚೌಡಲ್ ಮತ್ತೆ ಯೋಗಿನಾಥ ಅಮೋಘ ಸಿದ್ರಿ, ಇಂಥ ಎಲ್ಲಾ ದೊಡ್ಡ ದೇವರುಗಳು ಕೂಡಿರ್ತಕ್ಕಂಥ ಜಾಗ ರೀ ಇದು. ಮಹಾಳಿಂಗರಾಯನು ಅದಾನ್ರಿ. ಅಂತ ಒಂದ್ ದೊಡ್ಡ ಶಕ್ತಿ ಹೊಂದಿರತಕ್ಕಂಥ ಜಾಗ ರೀ. ಇದ್ರಾಗ ಇನ್ನಷ್ಟು ನೀವು ಎತ್ತರಕ್ಕೆ ಬೆಳಿಲಿ ಅಂತೇಳಿ ನಾವು ಆರ್ಯನ್ ಸಿದ್ಧನ ಹತ್ರ ಬೇಡ್ಕೋತೇವ್ರಿ.